ಹರಿ ಓಂ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಇಂದು ಶ್ರೀಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಅಂದಾಕ್ಷಣೆ ನಮಗೆ ನೆನಪಾಗುವಂಥದ್ದು ಅವನು ತೋರಿದ ಬಾಲಲೀಲೆಗಳು ಮತ್ತು ದೊಡ್ಡವನಾದ ಮೇಲೆ ಮಹಾಭಾರತ ಯುದ್ಧದಲ್ಲಿ ಪ್ರಭು ಬೋಧಿಸಿದ ಭಗವದ್ಗೀತೆ. ಇವು ತುಂಬ ನಮಗೆ ಮನಸ್ಸಿಗೆ ಮತ್ತು ನಮ್ಮ ದೇಹಕ್ಕೆ ಒಂದು ಖುಷಿ ಕೊಡುವಂಥ ಸಂಗತಿ. ಇಲ್ಲಿ ಕೃಷ್ಣ ಏನು ಮೊದಲ ಪದ ಬಳಸಿದ್ದಾನೆ ಭಗವದ್ಗೀತೆಯಲ್ಲಿ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುತ್ಸವ. ಅಂದರೆ ಮೊದಲ ಶಬ್ದ ಧರ್ಮ ಅನ್ನುವಂಥದ್ದು. ಕೊನೆಯ ಶಬ್ದ ಯಾವುದು ಅಂದರೆ 700ನೇ ಶ್ಲೋಕ ನೀತಿರ್ಮತಿರ್ಮಮ. ಕೊನೆಯ ಶ್ಲೋಕ ಅದು. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿ ಧ್ರುವ ನೀತಿರ್ಮತಿರ್ಮಮ. ಕೊನೆಯ ಶಬ್ದ, ಕೊನೆಯ ಅಕ್ಷರ ಮ ಅನ್ನುವಂಥದ್ದು, ಮೊದಲ ಅಕ್ಷರ ಧ ಅನ್ನುವಂಥದ್ದು. ಅಂದರೆ ಧಮ, ಧರ್ಮ. ಯಾರು ಧರ್ಮದಿಂದ ನಡ್ಕೊಳ್ತೀರಿ ಅಲ್ಲಿ ನಾನಿರ್ತೇನೆ ಮತ್ತು ನಾನು ಕಾಪಾಡ್ತೇನೆ. ಗೀತೆಯೂ ಕೂಡ ನಿಮ್ಮ ಜೊತೆಗೆ ಇರುತ್ತೆ. ಅಂದರೆ ಇಲ್ಲಿ ಧಾರ್ಮಿಕವಾಗಿ ಯಾರು, ಇಲ್ಲಿ ಧರ್ಮ ಅಂದರೆ ನೈತಿಕ ಆಚರಣೆಗಳು ಅನ್ನುವಂಥದ್ದು. ಇಲ್ಲಿ ಧರ್ಮ ಅಂದರೆ ಕೇವಲ ಹಿಂದೂ ಧರ್ಮ ಅಂತ ನಾವು ಭಾವಿಸಬಾರ್ದು, ನೈತಿಕ ಆಚರಣೆಗಳು. ಅದು ನಮಗೆ ಶಾಸ್ತ್ರ ತಿಳಿಸ್ಕೊಟ್ಟಿದೆ, ನಾವು ಹೇಗೆ ಬದುಕಬೇಕು, ನೀತಿವಂತರಾಗಿ ಹೇಗೆ ಬದುಕಬೇಕು ಅನ್ನೋದನ್ನು ನಮ್ಮ ಶಾಸ್ತ್ರ ತಿಳಿಸ್ಕೊಟ್ಟಿದೆ. ಅದು ತಿಳಿಸ್ಕೊಡೋದಕ್ಕೆ ಅನೇಕ ಜ್ಞಾನಿಗಳು ನಮ್ಮ ಎದುರಿಗೆ ಇದ್ದಾರೆ. ಅದನ್ನು ನಾವು ಪಾಲಿಸಿದರೆ, ಅಂದರೆ ಧರ್ಮವನ್ನು ಪಾಲಿಸಿದರೆ ನಾನು ನಿಮ್ಮನ್ನು ಪಾಲಿಸ್ತೇನೆ, ಕಾಪಾಡ್ತೇನೆ ಅನ್ನುವಂಥ ಮಾತನ್ನು ಕೃಷ್ಣ ಭಗವದ್ಗೀತೆ ಮೂಲಕ ಸಂದೇಶವನ್ನು ನಮಗೆಲ್ಲ ಕೊಡ್ತಾ ಇದ್ದಾನೆ. ಮತ್ತು ಇತ್ತೀಚೆಗೆ ನಮಗೆ ಅನೇಕರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ ಮೂಲ ಕಾರಣ ಏನು ಅಂದರೆ ನಮಗೆ ಬರುವಂತಹ ಸಿಟ್ಟು, ಕ್ರೋಧ. ಒಂದು ಅಧ್ಯಯನ ಹೇಳುತ್ತೆ, 1000 ಬಾರಿ ನಾವು ಸಿಟ್ಟು ಮಾಡಿಕೊಂಡರೆ ಒಂದು ಹಾರ್ಟ್ ಅಟ್ಯಾಕ್. ಅಂದರೆ ನಾವು ಡಿಸೈಡ್ ಮಾಡಬೇಕು ನಮಗೆ ಎಷ್ಟು ಬಾರಿ ಹಾರ್ಟ್ ಅಟ್ಯಾಕ್ ಆಗಬೇಕು ಅಂತ ಹೇಳಿ.
ಇಲ್ಲಿ ಸಿಟ್ಟು ಬರಲಿಕ್ಕೆ ಕಾರಣ ಏನು ಅಂತ ನಾವು ಹುಡುಕ ಹೊರಟಿದರೆ, ಎರಡನೇ ಅಧ್ಯಾಯದಲ್ಲಿ ಕೃಷ್ಣ ಹೀಗೆ ಹೇಳ್ತಾನೆ, 62ನೇ ಶ್ಲೋಕ ಅದು. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ಸುಖ ಸಾಧನೆಗಳನ್ನೇ ಹಂಬಲಿಸುತ್ತಿರುವವರಿಗೆ ಅವುಗಳಲ್ಲಿ ಆಸಕ್ತಿ ಹುಟ್ಟುತ್ತೆ, ಆಸಕ್ತಿಯಿಂದ ಬಯಕೆ ಹುಟ್ಟುತ್ತೆ, ಬಯಕೆ ಈಡೇರದಿದ್ದಾಗ ಸಿಟ್ಟು ಬರುತ್ತೆ. ಅಂದರೆ ನಮಗೆ ಸಿಟ್ಟು ಬರಲಿಕ್ಕೆ ಕಾರಣ ಆಸೆ. ಅತಿಯಾಗಿ ಯಾರು ಸಿಟ್ಟು ಮಾಡ್ಕೊಳ್ತಾ ಇರ್ತಾರೆ ಅವರಿಗೆ ಅತಿಯಾದ ಆಸೆ ಇರುತ್ತೆ, ಅದರ ಹೊರಗಡೆಗೆ ಅವರು ತೋರಿಸಿಕೊಳ್ಳೋದಿಲ್ಲ, ತುಂಬ ಒಳ್ಳೆಯವರಂತೆ ನಟನೆ ಮಾಡ್ತಾ ಇರ್ತಾರೆ. ಮತ್ತು ನಂತರ 63ನೇ ಶ್ಲೋಕದಲ್ಲಿ ಪ್ರಭು ಹೇಳ್ತಾನೆ, ಕ್ರೋಧೋದ್ಭವತಿ ಸಮ್ಮೋಹ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿ ವಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ವಿನಶ್ಯತಿ. ಎಷ್ಟು ಸುಂದರವಾದ ಬೋಧನೆ ನೋಡಿದು. ಸಿಟ್ಟಿನ ಮರಿ ಅವಿವೇಕ, ಅವಿವೇಕದಿಂದ ಧರ್ಮ ಅಧರ್ಮಗಳ ಮರೆವು, ಇಂಥ ಮರೆವಿನಿಂದ ಬುದ್ಧಿ ನಾಶವಾಗುತ್ತೆ. ಬುದ್ಧಿ ಕೆಡುವುದೇ ಎಲ್ಲ ಅನರ್ಥದ ಮೂಲ. ಸೊ ಯಾಕೆ ನಮಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಗೊತ್ತಾಯ್ತಲ್ವ? ಮತ್ತು ಆಯುರ್ವೇದ ಒಂದು ಹೇಳುತ್ತೆ, ಜೈಸ ಅನ್ ವೈಸ ಮನ್, ಜೈಸ ಮನ್ ವೈಸ ತನ್. ಅಂದರೆ ನಮ್ಮ ಅನ್ನ, ನಾವು ನಮ್ಮ ಆಹಾರ ಹೇಗಿರುತ್ತೆ ಆ ರೀತಿ ಮನಸ್ಸಿರುತ್ತೆ, ನಮ್ಮ ಮನಸ್ಸು ಹೇಗಿರುತ್ತೆ ಆ ರೀತಿ ನಮ್ಮ ದೇಹ ಇರುತ್ತೆ. ಸೊ ನಮ್ಮ ದೇಹ ಹೇಗೆ ಅದು ಈ ರೀತಿ ಇರೋದ್ರಿಂದ ನಾವು ಆಹಾರದಲ್ಲಿ ನಾವು ಸಾತ್ವಿಕ ಆಹಾರವನ್ನು ನಾವು ಸೇವಿಸಿದರೆ ಖಂಡಿತ ನಮ್ಮ ಮನಸ್ಸು ಚೆನ್ನಾಗಿರುತ್ತೆ, ನಮಗೆ ಸಿಟ್ಟು ಬರೋದಿಲ್ಲ, ಶಾಂತಚಿತ್ತರಾಗಿರ್ತೀವಿ. ಶಾಂತಚಿತ್ತರಾಗಿದ್ದರೆ ಹಾರ್ಟ್ ಅಟ್ಯಾಕ್ ಆಗುವಂತಹ ಪ್ರಮೇಯ ಉಂಟಾಗುವುದೇ ಇಲ್ಲ. ಅದೇ ತಾಮಸಿಕ ಆಹಾರ, ರಾಜಸಿಕ ಆಹಾರ ನಾವು ಸೇವಿಸ್ತಾ ಹೋದರೆ ಖಂಡಿತ ನಮ್ಮ ಮನಸ್ಸಿಗೆ ತುಂಬ ಅಶಾಂತಿ ಉಂಟಾಗುತ್ತೆ, ಸಿಟ್ಟು ಬರುತ್ತೆ, ಬಯಕೆಗಳು ಜಾಸ್ತಿ ಆಗ್ತವೆ. ಸೊ ಇದರಿಂದ ಅನರ್ಥವಾಗುತ್ತೆ ಅನ್ನುವಂಥ ಮಾತನ್ನು ಶ್ರೀಕೃಷ್ಣ ಈ ಒಂದು 63ನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಹಾಗಾಗಿ ನಾವು ಸಿಟ್ಟು ಬರಬಾರ್ದು ಅಂದರೆ ಪ್ರತಿನಿತ್ಯ ಯೋಗ ಮಾಡೋಣ, ಸಜ್ಜನರ ಜೊತೆಗಿರೋಣ, ಒಳ್ಳೆಯ ಆಹಾರ ಸೇವನೆ ಮಾಡೋಣ.
ನೂರು ಕಾಲ ನಮ್ಮ ಹೃದಯವನ್ನು ಕಾಪಾಡಿಕೊಂಡು ಚಂದ ಆನಂದದಿಂದ ಬಾಳೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳೊಂದಿಗೆ ಜೈ ಶ್ರೀಕೃಷ್ಣ.